ಗೆಳೆಯರೇ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಕಳೆದ ಸಂಚಿಕೆಯಲ್ಲಿ ಜನಸಂಗ್ರಾಮ್ ಪರಿಷತ್ ಸಂಸ್ಥಾಪಕ ಹಾಗೂ ಅಧ್ಯಕ್ಷರಾದ ರಾಘವೇಂದ್ರ ಕುಷ್ಟಗಿಯವರು ಅರಣ್ಯ, ನೀರು, ಭೂಮಿ ಸಂರಕ್ಷಣೆಗಾಗಿ ಭ್ರಷ್ಟಾಚಾರ, ಅಕ್ರಮ ಹಾಗೂ ಅನ್ಯಾಯದ ವಿರುದ್ಧ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಸಿದ್ದರಾಮಯ್ಯ ಸರ್ಕಾರ ಯಾವ ರೀತಿಯಲ್ಲಿ ಅರಣ್ಯ ನೀತಿ ವಿರುದ್ಧ ಹೋಗುತ್ತಿದ್ದಾರೆ ಎಂದು ತಿಳಿದುಕೊಳ್ಳೋಣ ಬನ್ನಿ.
ಅಷ್ಟೊಂದು ಸಂಪತ್ಭರಿತವಾದಂಥ ರಾಜ್ಯ ನಿಮ್ಮದಾಗಿದೆ ಏನ್ರಿ? ಇಲ್ಲಿ ಬಡತನ ಹೋಗಿಲ್ಲ, ನಿರುದ್ಯೋಗ ಹೋಗಿಲ್ಲ, ಅಪಾಯಿಂಟ್ಮೆಂಟ್ಗಳಾಗಿಲ್ಲ, ಆರೋಗ್ಯದ ಪ್ರಶ್ನೆ ನೀಗಿಲ್ಲ, ಸರ್ಕಾರಿ ಶಾಲೆಗಳನ್ನು ಮುಚ್ಚುವಂಥ ಸಂದರ್ಭದಲ್ಲಿ ಈ ಕಾವೇರಿ ನದಿ ಪಾತ್ರದಲ್ಲಿ, ಕಬಿನಿ ಜಲಾಶಯದ ಹಿನ್ನೀರಿನಲ್ಲಿ ಈ ಥರ ಎಲ್ಲ ಹುಚ್ಚುಚ್ಚಾರ ಏನು ಮಾಡ್ತಾ ಇದ್ದಾರೆ, ಇದನ್ನು ನೋಡಿ ನನ್ನ ಮನಸ್ಸಿಗಂತೂ ಭಾರಿ ಆಘಾತ ಆಯಿತು. ಈ ಹಿನ್ನೆಲೆ ಒಳಗೆ ನೋಡ್ರಿ, ಸಿದ್ದರಾಮಯ್ಯ ಅವರು ಬಿಗ್ಗೆಸ್ಟ್ ಚೀಫ್ ಮಿನಿಸ್ಟರ್ ಥರ ಆಗಿಬಿಟ್ಟಿದ್ದಾರೆ. ಇವತ್ತು ಅವ್ರದ್ದು ಏನೂ ನಡೀತಿಲ್ಲ. ಅವ್ರಿಗೆ ಅವ್ರ ಬಗ್ಗೆ ನಮ್ಗೆ ಅಪಾರವಾದಂಥ ಪ್ರೀತಿ ಗೌರವ ಇತ್ತು. ಅಗದಿ ದೇವರಾಜ ಅರಸು ತರುವಾಯ ಹಿಂದುಳಿದ ವರ್ಗದ ಜನಪರವಾಗಿರ್ತಕ್ಕಂಥ ಆಡಳಿತ ನೀಡ್ತಕ್ಕಂಥ ಅನ್ನೋ ನಿರೀಕ್ಷೆಯೊಂದಿಗೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ರಾಜ್ಯದ ಜನ ಸಿದ್ದರಾಮಯ್ಯ ಅವರ ನೇತೃತ್ವಕ್ಕೆ ಮನ್ನಣೆ ಕೊಟ್ಟು ಇವತ್ತು ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಅವರ ಅಧಿಕಾರಕ್ಕೆ ಅಂಟಿಕೊಂಡು ಕೂಡುವ ಒಂದು ಏಕೈಕ ಕಾರಣದಿಂದ ಈ D K Shivakumar, M B Patil ಮತ್ತು ಈ ಜಮೀರ್ ಅಹಮದ್ನಂಥ ಜಾರ್ಜಿನಂಥವರ ಮಾತುಗಳನ್ನು ಕೇಳ್ಕೊಂಡು ಅವ್ರಿಗೆ ಪೂರಕವಾಗಿರ್ತಕ್ಕಂಥ ಮಾತುಗಳನ್ನು ಮಾಡ್ತಾರೆ. ಇವರೆಲ್ಲ ಏನಂದರೆ ಈ ರಾಜ್ಯದ ದೇಶದ ಕಾರ್ಪೊರೇಟ್ ಏನು ಕಂಪನಿಗಳಿವೆ, ಕಾರ್ಪೊರೇಟ್ ಒಂದು ಸಮೂಹ ಸಮುದಾಯ ಏನಿದೆ ಅದಕ್ಕೆ ಬೇಕಾದಂಥ ಡೆವಲಪ್ಮೆಂಟನ್ನು ಇವರು ಮಾಡ್ತಕ್ಕಂಥ ಜನ. ಇವ್ರಿಗೆ ಜನ ಬೇಕಾಗಿಲ್ಲ, ಜನರ ಬಗ್ಗೆ ಆಸಕ್ತಿ ಇಲ್ಲ, ಜನರ ಬಗ್ಗೆ ಕಳಕಳಿ ಇಲ್ಲ. ಉದ್ಯೋಗ, ಶಿಕ್ಷಣ, ಆರೋಗ್ಯ ಇತ್ಯಾದಿಗಳನ್ನು ಕೊಡಲಿಕ್ಕೆ, ಜನರ ಸೇವೆ ಮಾಡಲಿಕ್ಕೆ ಇವರಿಗೆ ಒಂದೇನು ಅವಕಾಶ ಕೊಟ್ಟಿದ್ದರು. ಇವರೆಲ್ಲ ಅಧಿಕಾರ ದುರುಪಯೋಗ ಮಾಡಿ ಅತ್ಯಂತ ಜನಪರ ಮುಖ್ಯಮಂತ್ರಿ ಅಂತ ಕರೆಸ್ಕೊಂಡಂಥ ಸಿದ್ದರಾಮಯ್ಯನು ಕೂಡ ಇವರೆಲ್ಲರೂ ಕೂಡಿ ಹಾಳು ಮಾಡಿಬಿಟ್ರು. ಇವರಿಗೆ ಅರಣ್ಯದ ಬಗ್ಗೆ ನಾವು ಜಲ್, ಜಂಗಲ್, ಜಮೀನ್, ಖನಿಜ್, ಬೀಜ್ ಇತ್ಯಾದಿ ನಾವು ಮಾತಾಡ್ತಕ್ಕಂಥ ಜನ, ಜನ ಸಂಗ್ರಾಮ ಪರಿಷತ್ತಿನ ಜನ. ನಾನೊಂದು ಹೇಳ್ತೇನೆ, ಇವರು ನಮ್ಮ ಸಂಘಟನೆ ಹುಟ್ಟಿದ್ದೇ ಅರಣ್ಯ ಸಂರಕ್ಷಣೆಗೆ. ನಾನು ಎಸ್ ಆರ್ ಹಿರೇಮಠ್, ತಮಗೆ ಗೊತ್ತು, ಅವರು ಧಾರವಾಡದ ಮೂಲದವರು. ಸುಪ್ರೀಂ ಕೋರ್ಟ್ನೊಳಗೆ ಸಮಾಜ ಪರಿವರ್ತನಾ ಸಮುದಾಯದ ಹೆಸರಲ್ಲೇ ಹನ್ನೆರಡೂವರೆ ನೂರು ಪುಟಗಳ ಒಂದು ಸಾರ್ವಜನಿಕ ಹಿತಾಸಕ್ತಿಯನ್ನು ಸುಪ್ರೀಂ ಕೋರ್ಟ್ನಾಗ ಹಾಕಿದರು. ಅಕ್ರಮ ಗಣಿಗಾರಿಕೆ ವಿರುದ್ಧ ಅಲ್ಲೇನು ಕಾಡು ನಾಶ ಆಗ್ತಿತ್ತು, ಅದೊಂದು ದೊಡ್ಡ ಹೋರಾಟ ಆಯಿತು. ಅವರು ಕಾನೂನಾತ್ಮಕ ಹೋರಾಟ ಮಾಡಿದರೆ ಜನಸಂಗ್ರಾಮ ಪರಿಷತ್ತನ್ನು ಕಟ್ಟಿಕೊಂಡು ಅವರು ನಾವು ಏನಂದರೆ ಜನತಂತ್ರಾತ್ಮಕ ಹೋರಾಟವನ್ನು ಇಡೀ ರಾಜ್ಯ ತುಂಬ ಮಾಡಿದ್ವಿ. ಪಶ್ಚಿಮ ಘಟ್ಟದಿಂದ ಕಪ್ಪತ್ತಗುಡ್ಡದವರೆಗೆ, ಬೆ ರಾಯಚೂರಿನಿಂದ ಬೆಂಗಳೂರುವರೆಗೆ ಹೀಗೆ ಐದಾರು ಜಾಥಾಗಳನ್ನು ಮಾಡಿ ಭ್ರಷ್ಟರೇ ಸಾರ್ವಜನಿಕ ಜೀವನ ಬಿಟ್ಟು ತೊಲಗಿ ಅನ್ನೋ ಮೂಲಕ ಅವರ ಮಂತ್ರಿಗಳನ್ನು, ಅಧಿಕಾರಿಗಳನ್ನು, ಈ ಈ ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಅಂಥವರನ್ನು ಜೈಲಿಗೆ ಕಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ಸಂಘಟನೆ ಅದು ಯಾವುದಾದ್ರೂ ಇದ್ದರೆ ಜನಸಂಗ್ರಾಮ ಪರಿಷತ್ತು, ಸಮಾಜ ಪರಿವರ್ತನ ಸಮುದಾಯ, ಎಸ್ ಆರ್ ಹಿರೇಮಠ, ರಾಘವೇಂದ್ರ ಕುಷ್ಟಗಿ ಅವ್ರ ಜೊತೆಗೆ ಸೇರಿದ್ದನ್ನು ಭಾಳ ನಾನು ಹೆಮ್ಮೆಯಿಂದ ಹೇಳ್ಕೊತಿದ್ದೀನಿ. ಇವತ್ತು ನಾವು ನೋಡಿದರೆ ಅಲ್ಲಿ ಪುನಃ ಗಣಿಗಾರಿಕೆಗೆ ಅವಕಾಶ ಕೊಡ್ತಾರೆ. ಕರ್ನಾಟಕ ರಾಜ್ಯ ಸರ್ಕಾರ ಈ ರಾಜ್ಯದ ಜಲ, ನೆಲ, ಗಣಿ, ಕಾಡು ಎಲ್ಲವನ್ನು ನಾಶ ಮಾಡಲಿಕ್ಕೆ ನಿಂತ್ಕೊಂಡಿದೆ. ಸುಪ್ರೀಂ ಕೋರ್ಟಿನ ಆದೇಶದ ಮೇರೆಗೆ ಯಾವೆಲ್ಲ ಗಣಿಗಳನ್ನು ಅಕ್ರಮವನ್ನು ಘೋಷಿಸಿ ಸಿ ಕ್ಯಾಟಗರಿ ಅಂತ ಮಾಡಿದ್ರು, ಅವನ್ನೆಲ್ಲ ಪುನಃ ಪ್ರಾರಂಭ ಮಾಡಲಿಕ್ಕೆ ಕೇಂದ್ರ ಸರ್ಕಾರಗಳು ಮುಂದಾಗ್ತಾ ಇದ್ದಾವೆ. ಇನ್ನೊಂದು ಕಡೆಗೆ ಕಬಿನಿ ಜಲಾಶಯದ ಹಿನ್ನೀರಿನ ಅರಣ್ಯ ನಾಶ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಪುನಃ ಗಣಿಗಾರಿಕೆಯನ್ನು ಪ್ರಾರಂಭ ಮಾಡಲಿಕ್ಕೆ ಅಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ಕಪ್ಪತ್ತಗುಡ್ಡದಲ್ಲಿ ಪುನಃ ಅಕ್ರಮ ಗಣಿಗಾರಿಕೆ ಒಂದು ವಿಚಿತ್ರ ರೀತಿಯಲ್ಲಿ ಮತ್ತೆ ಪ್ರಾರಂಭ ಆಗಿದೆ. ನಾಡಿನ ಕಾಡು ನಾಶ ಆಗ್ತದೆ, ನಾಡಿನ ಜಲ ನಾಶ ಆಗ್ತಾ ಇದೆ, ಕಾಡಿನ ಅರಣ್ಯ ನಾಶ ಆಗ್ತಾ ಇದೆ, ಜ ರೈತರ ಭೂಮಿಯನ್ನು ಕಿತ್ಕೊಂಡು ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ನಮ್ಮ ಜವಾಬ್ದಾರಿ ಹೆಚ್ಚಾಗಿದೆ. ನಮ್ಮ ಹೋರಾಟಕ್ಕೆ ಮತ್ತಿಷ್ಟು ಅವಕಾಶಗಳು ಕೂಡಿ ಬಂದಿವೆ. ಸಂತೋಷದಿಂದ ಈ ಮಾತನ್ನು ನಾವು ಹೇಳ್ತಾ ಇಲ್ಲ, ಇದು ಹೋಗಬೇಕಾಗಿತ್ತು. ಸಿದ್ದರಾಮಯ್ಯನ ಪೀರಿಯಡ್ನಲ್ಲೇನೆ ಹಿಂದಕ್ಕೆ ಅವರು ಅಕ್ರಮ ಗಣಿಗಾರಿಕೆ ವಿರುದ್ಧ, ಅನ್ಯಾಯದ ಭೂಸ್ವಾಧೀನದ ವಿರುದ್ಧ ತಾವೇ ಹೋರಾಟ ಮಾಡಿ ಬೆಂಗಳೂರಿನಿಂದ ಬಳ್ಳಾರಿವರೆಗೂ ಪಾದಯಾತ್ರೆ ಮಾಡಿಕೊಂಡಂಥ ಸಿದ್ದರಾಮಯ್ಯ ಸುಪ್ರೀಂ ಕೋರ್ಟ್ ನೀಡಿದಂಥ, ಲೋಕಾಯುಕ್ತ ವರದಿ ನೀಡಿದಂಥ ಯಾವುದೇ ಒಬ್ಬ ಭ್ರಷ್ಟ ಅಧಿಕಾರಿ ವಿರುದ್ಧ ಇವರು ಏನೂ ಕ್ರಮ ಕೈಗೊಂಡಿಲ್ಲ. ಇವತ್ತು ಜಿಂದಾಲ್ಗೆ ಭೂಮಿಯನ್ನು, ಜನರ ಭೂಮಿಯನ್ನು, ಸಮುದಾಯದ ಭೂಮಿಯನ್ನು, ಮೂರು ಸಾವಿರ ಎಕರೆ ಭೂಮಿಯನ್ನು ಸಿದ್ದರಾಮಯ್ಯ ಕೊಡ್ತಾರೆ. ಹೀಗಾಗಿ ಸಿದ್ದರಾಮಯ್ಯ ಆಡಳಿತದಲ್ಲಿ ಈ ರಾಜ್ಯದ ಅರಣ್ಯ, ಈ ರಾಜ್ಯದ ಜಲಾಶಯಗಳು, ಈ ರಾಜ್ಯದ ರೈತರ ಭೂಮಿ, ಈ ರಾಜ್ಯದ ನೀರಾವರಿ ಪ್ರದೇಶ ಇವು ಯಾವೂ ಸುರಕ್ಷಿತವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ತಮ್ಮನ್ನು ತಾವು ತಿದ್ಕೋಬೇಕು. ಇವರು D K Shivakumar, George, Zameer Ahmed, M B Patil ಅಂತವ್ರ ಮಾತು ಕೇಳಿಕೊಂಡು ಇವತ್ತು ಇವರೇನು ನೀತಿಯನ್ನು ಅನುಸರಿಸ್ತಾ ಇದ್ದಾರೆ, ಈ ನೀತಿಯಿಂದ ರಾಜ್ಯಕ್ಕೆ ಮಾತ್ರ ಅಲ್ಲ, ಸರ್ಕಾರಕ್ಕೆ ಕೆಟ್ಟ ಹೆಸರು, ಅವ್ರ ಪಕ್ಷಕ್ಕೆ ಕೆಟ್ಟ ಹೆಸರು. ಇದನ್ನು ಮೇಲಿನವರು ಕೂಡ ನೋಡಬೇಕು ಅಂಥೇಳಿ ಈ ಮೂಲಕ ಹೇಳ್ತೀನಿ. ಕೊನೆಯದಾಗಿ ಈ ರಾಜ್ಯದ ಜನತೆಗೆ, ವಿಶೇಷವಾಗಿ ಮೈಸೂರಿನ ಜನತೆಗೆ, ಕಬಿನಿ ಜಲಾಶಯವನ್ನು ಕಾವೇರಿ ಜಲಾಶಯವನ್ನು ನೀವು ಉಳಿಸ್ಕೊಡ್ರಪ್ಪ. ಈ ಮನೋರಂಜನಾ ಪಾರ್ಕ್ ಮಾಡುವ ಮೂಲಕ, ಅಲ್ಲಿ ರಿಸಾರ್ಟ್ಗಳನ್ನು ಮಾಡುವ ಮೂಲಕ, ಹೋಮ್ ಸ್ಟೇಗಳನ್ನು ಮಾಡುವ ಮೂಲಕ ಅಲ್ಲಿರ್ತಕ್ಕಂಥ ವನ್ಯಜೀವಿಗಳೇನಿವೆ, ಆನೆ ಇವೆ, ಚಿರತೆ ಇವೆ, ಹುಲಿಗಳಿ ಮೊನ್ನೆ ಹುಲಿಗಳು ಕೂಡ ಸತ್ತು ಹೋದವು ಚಾಮರಾಜ ನಗರ ಜಿಲ್ಲೆ ಒಳಗೆ. ಇಂಥವನ್ನೇನೂ ನಿಯಂತ್ರಣ ಮಾಡಲಿಕ್ಕೆ ಇವ್ರಿಗೆ ಆಗ್ತಾ ಇಲ್ಲ. ಜಿಂಕೆ, ಆನೆ, ಹುಲಿ ಸಂರಕ್ಷಿತ ಅರಣ್ಯ ಆಗಿರ್ತಕ್ಕಂಥ ಗಂಧದ ಗುಡಿ ಅಂಥೇಳಿ ಹೆಮ್ಮೆಯಿಂದ ಏನು ಹೇಳ್ತೀವಿ, ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಅವರು ಗಂಧದ ಗುಡಿ ಅಂಥೇಳಿ ಒಂದು ಸಿನಿಮಾ ಮಾಡಿದರು. ಅದನ್ನೆಲ್ಲ ನಾವು ಭಾಳ ಆಸಕ್ತಿಯಿಂದ ನೋಡಿ ಮೆಚ್ಚಿಕೊಂಡು ತೈ ತೈ ಕುಣಿತಾ ಇದ್ವಿ. ಅದೇ ಹೆಸರಿನ ಗಂಧದ ಗುಡಿಯನ್ನು ಪುನೀತ್ ರಾಜ್ಕುಮಾರ್ ಅವರು ಮಾಡಿದರು. ಪುನೀತ್ ರಾಜ್ಕುಮಾರ್ ಓಡಾಡಿ ಏನೆಲ್ಲ ಫೋಟೋಗ್ರಫಿ ಮಾಡ್ಕೊಂಡು ಬಂದು ಆ ಗಂಧದ ಗುಡಿ ಅಂಥೇಳಿ ಕನ್ನಡ ನಾಡಿನ ಬಗ್ಗೆ ತೋರಿಸಿಕೊಟ್ರು. ಅವನ್ನ ಎಲ್ಲ ಸಿದ್ದರಾಮಯ್ಯ ಸರ್ಕಾರ ನಾಶದ ಅಂಚಿಗೆ ಕೊಂಡೊಯ್ಯುವ ಒಂದು ನೀತಿಗಳನ್ನು ಅನುಸರಿಸ್ತಾ ಇದೆ. ಇದನ್ನು ಜನಸಂಗ್ರಾಮ ಪರಿಷತ್ತು ನಾವು ಬಹಳ ಕಠೋರ ಶಬ್ದಗಳಿಂದ ಇವ್ರನ್ನ ನಿಂದಿಸ್ತೀವಿ. ಒಂದು. ಎರಡನೇದು, ಮೈಸೂರು ಜಿಲ್ಲೆಯ ಜನ, ರಾಜ್ಯದ ಜನ ಈ ನೀತಿಗಳ ವಿರುದ್ಧ ಹೋರಾಡಬೇಕು. ಭಾಳ ಫಸ್ಟ್ ಪಾಯಿಂಟ್ ಅಂದರೆ ಅಲ್ಲಿ ಏನು ಜಲಾಶಯದ ಪಕ್ಕದಲ್ಲಿ ಹಿನ್ನೀರಿನಲ್ಲಿ ಕಾನೂನು ಬಾಹಿರವಾಗಿ ಹಸಿರು ಪೀಠದ ಒಂದೇನು ಗೈಡ್ಲೈನ್ಸ್ ಇವೆ ಅವನ್ನ ವೈಲೇಟ್ ಮಾಡಿ, ನೀರಾವರಿ ಇಲಾಖೆಯ ಗೈಡ್ಲೈನ್ಸ್ ಇವೆ ಅವನ್ನೆಲ್ಲ ವೈಲೇಟ್ ಮಾಡಿ ಇವತ್ತು ಇವರು ಏನು ಅಲ್ಲಿ ನಿರ್ಮಾಣ ಮಾಡಲಿಕ್ಕೆ ಹೊಂಟಿದ್ದಾರೆ ರಿಸಾರ್ಟ್ಗಳನ್ನು, ಅವನ್ನ ಕಿತ್ತಿ ಒಗೆಯುವಂಥ ದೊಡ್ಡ ಚಳವಳಿಯನ್ನು ಆ ಭಾಗದ ಜನಪರ ವ್ಯಕ್ತಿಗಳು, ಶಕ್ತಿಗಳು, ದಲಿತರು, ಹಿಂದುಳಿದವರು, ವಿದ್ಯಾರ್ಥಿ ಯುವಜನರು, ಮಹಿಳೆಯರು ಕೂಡಿ ಹೋರಾಟ ಮಾಡಿ ಅದು ಯಾರಿಗೂ ಪುನಃ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲರಿ. ನೈಸರ್ಗಿಕವಾಗಿರ್ತಕ್ಕಂಥದ್ದು ಮನುಷ್ಯ ಮಾತ್ರ ಪುನರ್ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ನೈಸರ್ಗಿಕ ಸಂಪನ್ಮೂಲವನ್ನು ಹಾಳು ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ಅದನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ಸಕಲರಿಗೆ ಇದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಮಿಸ್ತೀನಿ. ನಮಸ್ಕಾರ. ಈ ವಿಷಯನ ಗಂಭೀರ ತಗೋಬೇಕು. ಕಬಿನಿ ಜಲಾಶಯ ಉಳಿಬೇಕು, ಅರಣ್ಯ ಉಳಿಬೇಕು, ಆನೆಗಳು ಸಂರಕ್ಷಿತ ವಾಗಿ ಇರಬೇಕು, ಹುಲಿ ಸಂರಕ್ಷಿತವಾಗಿರಬೇಕು, ಕಾಡು ನಾಡು ಚೆನ್ನಾಗಿರಬೇಕಾದ್ರೆ ನೈಸರ್ಗಿಕ ಸಂಪನ್ಮೂಲಗಳ ಸಂರಕ್ಷಣೆ ಬಹಳ ಮಹತ್ವದ್ದು ಅನ್ನೋ ಮಾತಿನೊಂದಿಗೆ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. Thank you very much.
ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.